ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನಮಸ್ತೆ. ನಾನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕು ವೇಣೂರು ವೇಣೂರಿಗೆ ಬಂದಿದ್ದೇನೆ. ವೇಣೂರಲ್ಲಿ ಇಪ್ಪತ್ತ ನಾಲ್ಕನೇ ತಾರೀಕು ಗಿರೀಶ್ ಎಂಬುವರ ಬೈಕನ್ನು ದರೋಡೆಕೋರ್ ಅಂದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ದರೋಡೆ ಮಾಡುವ ತಂಡ ಅವರ ಬೈಕು ಹಾಗೂ ಇವರ ಮೇಲೆ ಹಲ್ಲೆ ಮಾಡಿ ಇವರನ್ನು ಒಂದು ಮೂವತ್ತು ಸಾವಿರ ದುಡ್ಡನ್ನು ದೋಚಿ ಹೋಗಿದ್ದಾರೆ. ಈ ಪ್ರಕರಣ ಸಂಬಂಧಿಸಿದಂತೆ ವೇಣೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ದಾಖಲಾಗಿ ಇವತ್ತು ಎಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಂದಿನ ತನಕ ಆರೋಪಿಗಳನ್ನು ಯಾರನ್ನು ಬಂಧಿಸಿರುವುದಿಲ್ಲ, ಅಲ್ಲ ಕಳ್ಳರನ್ನು ಯಾರನ್ನು ಬಂಧಿಸಿರುವುದಿಲ್ಲ. ಠಾಣೆಗೆ ಇವರ ಅಪ್ಪ ಬೇಸಿಗೆ ಕೆಲಸ ಮಾಡ್ತಾ ಇದ್ದಾರೆ, ಇವರು ಇನ್ನೊಂದು ಉದ್ಯೋಗದಲ್ಲಿದ್ದಾರೆ. ಡೈಲಿ ಬಂದು ಹೋಗ್ತಾ ಇರೋದು ಏನಾಗಿದೆ ಏನಾಗಿದೆ ಅಂತ, ಇಲ್ಲ ನಾವು ಪೊಲೀಸರನ್ನು ಕಳಿಸ್ತೀವಿ, ಇವತ್ತು ಆತೆ ನಾಳೆ ಆತೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಪ್ರಕಾರವಾಗಿ ಅವರಿಗೆ ಜಾಮೀನು ಸಿಗುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಂಗೆ ಗೊತ್ತಾಗ್ತಾ ಇದೆ. ನಾನು ಈ ಮಂಗಳೂರಿಗೆ ಹೊಸದಾಗಿ ಬಂದ್ರೆ ಎಸ್ ಪಿ ಅವರಿಗೆ ಕೇಳ್ತಾ ಇರೋದು, ಪ್ರತಿಯೊಂದು ಠಾಣೆಯಲ್ಲೂ ಒಂದಷ್ಟು ಜನ ಪೊಲೀಸ್ ಇಲಾಖೆ ಹೆಸರು ಕೆಡಿಸೋ ಅಧಿಕಾರಿಗಳು ಇದ್ದಾರೆ, ಅವ್ರನ್ನೆಲ್ಲ ಸರಿಪಡಿಸಿ. ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಒಳ್ಳೆ ಹೆಸರಿದೆ, ಅದನ್ನು ತಿರುಗಿ ನಮ್ಮ ಉಪಯೋಗಿಸಿ ಜನರ ಬಾಯಿಂದ ಅದು ಬರ್ತಾ ಇರಬೇಕು. ದಕ್ಷಿಣ ಕನ್ನಡ ಪೊಲೀಸ್ ಅಧಿಕಾರಿಗಳ ಇವರು ಅವರ ನಿಷ್ಠಾವಂತರು, ಆ ಒಂದು ಹೆಸರನ್ನು ತಿರುಗಿ ಜನರ ಬಾಯಲ್ಲಿ ಉಚ್ಚರಿಸ್ತಾರೆ ನಮ್ಮ ಅಂತ ಒಂದು ಒಳ್ಳೆ ಸೇವೆಯನ್ನು ಮಾಡಿಸಿ. ಇವತ್ತು ನಾವು ತಪ್ಪು ಮಾಡಿ ನಮ್ಮ ಮೇಲೆ ಕ್ರಮ ಕೈಗೊಳ್ಳಿ. ಪ್ರತಿಯೊಬ್ಬರು ಕಾನೂನು ಒಂದೇ ಆಗಿರ್ಬೇಕು. ಎಷ್ಟೋ ಠಾಣೆಗಳ ಪ್ರಕರಣ ದಾಖಲಾಗ್ತಾ ಇದೆ, ಕೆಲವೊಂದು ಪ್ರಕರಣ ದಾಖಲಾಗ್ತಾ ಇಲ್ಲ, ಏನಿಲ್ಲ. ಅಲ್ಲಿ ಬರುವಾಗ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಿಂದ ಸಾಲ ತೆಗೆದವರ ದಬ್ಬಾಳಿಕೆಯಿಂದ ಮನೆಗೆ ಬಂದು ತೊಂದರೆ ಕೊಡ್ತಾ ಇರೋ ವಿಷಯವನ್ನು ತಾನೇ ತಿಳಿಸಿ ನಮಗೆ ರಸ್ತೆ ಕೊಡಿ ಅಂತ ಕೇಳ್ತಾರೆ. ನೀವ್ಯಾಕೆ ಸಾಲ ತಗೊಂಡ್ರು? ನಿಮ್ಮ ಹತ್ರ ಯಾರು ಸಾಲ ತಗೊಂಡು ಕೇಳಿದ್ರು? ಸಾಲ ತಗೊಂಡು ಕಟ್ಬೇಕಲ್ಲ ಅಂತ ಕೇಳ್ತಾರೆ. ಇದೆಲ್ಲ ಕೆಲಸ ಬೇಕಾಗಿದೆ. ನೀವು ಬನ್ನಿ ಓಕೆ, ಅವ್ರಿಗೆ ಏನಾದ್ರು ತೊಂದರೆ ಆಗ್ತದೆ ಅದಕ್ಕೆ ಅದರ ಮೇಲೆ ಎಫ್ I R ಮಾಡಿ. ಸಾಲ ವಿಷಯ ಆದ್ರೆ ಕೋರ್ಟಿಗೆ ಹೋಗಿ ಅಂತ ಹೇಳಿ, ಅದು ಬಿಟ್ಟರೆ ನಿಮಗೆ ಯಾರು ಹೇಳಕ್ಕೆ ಹಕ್ಕಿಲ್ಲ. ಅದು ಸಹ ಹೈಕೋರ್ಟ್ ಹೇಳಿ ನಿಮ್ಗೆ ಗೊತ್ತು ಯಾವ ರೀತಿಯಲ್ಲಿ ಇದೆ ಅಂತ, ಅದನ್ನು ಸ್ವಲ್ಪ ಎತ್ತಿ ಹಿಡಿಯಿರಿ. ಇಂಥ ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಕೊಡಿಸಿ. ಪ್ರಭಾವಿ ವ್ಯಕ್ತಿಯ ಮಕ್ಕಳೇ ಆದ್ರೆ, ಪ್ರಭಾವಿ ವ್ಯಕ್ತಿಯ ಮನೆಯಲ್ಲಾದ್ರೆ, ಇಲ್ಲಾಂದ್ರೆ ಒಂದು ರಾಜಕೀಯ ಪಕ್ಷದಲ್ಲಾಗ್ಲಿ, ಅವಳ ದೊಡ್ಡ ಆಫೀಸರ್ ಮನೆಯಲ್ಲಾದ್ರೆ ಒಂದು ಗಂಟೆ, ಎರಡು ಗಂಟೆ, ಇಪ್ಪತ್ನಾಲ್ಕು ಗಂಟೆ ಒಳಗೆಲ್ಲ ಹಿಡಿತೀರಲ್ಲ ಸರ್. ಯಾಕೆ ಇದೇನು ಕಣ್ಣಿಗೆ ಕಾಣಿಸ್ತಾ ಅಲ್ವಾ? ಇವರು ಭಾರತ ದೇಶ ಪ್ರಜೆ ಅಲ್ವಾ? ಏನು ಸೌಜನ್ಯ ಪರ ಹೋರಾಟ ಕೈ ಜೋಡಿಸಿ ತಪ್ಪ? ಇಲ್ಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಬಡ್ಡಿ ಬಡ್ಡಿ ಕೊಡ್ತಾ ಇದ್ದೀವಿ, ಅದನ್ನು ಪ್ರಶ್ನೆ ಮಾಡಿದ್ರು ತಪ್ಪ? ಏನು ಬ್ಯಾಂಕಿನ ಪಾಸ್ಬುಕ್ ಕೇಳ್ತಾ ಇದ್ದೀವಿ, ಏನು ಸಂಘದ ಟೋಟಲ್ ಎಷ್ಟು ಕಟ್ಟಿದೀವಿ, ಅದ್ರೆಲ್ಲ ಲೆಕ್ಕ ಕೇಳೋದು ತಪ್ಪಂತ ಆಯ್ತಲ್ಲ. ಇವಾಗ ಇದೇ ಠಾಣೆಯಲ್ಲಿ ಬರೋ ಕೇಳ್ತಾರೆ, ನಿಮಗೆ ಯಾರು ಸಾಲ ತಗೊಂಡು ಹೇಳ್ತರು? ಏನೇನು ಹೇಳುದು ಸ್ವಾಮಿ ಅವರೇ? ಠಾಣೆ ಹೋಗ ವೇಣು ಠಾಣೆ ಅವರು
ಅವರು ಸಂಘದ ಬಗ್ಗೆ ಸಂಘದ ಬಗ್ಗೆ ಎಲ್ಲ ಕೇಳಿದಾಗ ಅದು ಬಿಟ್ಟು ಎಫ್ I R copy ಕೊಡ್ಲಿಲ್ಲ ನಮಗೆ.
ಹೆಚ್ಚಾಗಿ ಹೇಳಿ. ಹಾ ಹಾ
ಹೌದು.
ಇದು ಎಫ್ ಐ ಆರ್ ಕಾಪಿ ಕೊಟ್ಟಿಲ್ಲ ಅಂತ. ಒಂದು ಎಫ್ ಐ ಆರ್ ಕಾಪಿ ಕಾನೂನಲ್ಲಿ ಇದೆ ತಾನೆ. ಯಾವ್ದು ಯಾವ ವಿಷಯಕ್ಕೆ ದೂರು ದಾಖಲು ಯಾರು ಆಗಿರೋದು ಯಾರು ಮಾಡಿದ್ರು ಅವರಿಗೆ ಎಫ್ ಐ ಆರ್ ಕಾಪಿ ಕೊಡ್ಲಿಕ್ಕೆ ಎಫ್ ಐ ಆರ್ ಕಾಪಿ ಹದಿನಾಲ್ಕು ದಿನ ಆಗಿದೆ, ಎಫ್ ಐ ಆರ್ ಕಾಪಿ ಕೊಟ್ಟಿಲ್ಲ. ಕೇಳಿದ್ರೆ ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ಕೈಯಲ್ಲಿ ಇದೆ ಅಂತ ಹೇಳೋದು. ಅವಾಗ ಇಲ್ಲ ಆಗಿಲ್ವ ಹಂಗಾದ್ರೆ, ಇದು ಇಲ್ವಾ ಹಾಗಾದ್ರೆ ಬೇರೆ ಬಂದು ಕೇಳುವ ಒಂದು ಎಫ್ ಐ ಆರ್ ಕಾಪಿ ತೆಗಿಬೇಕಾ? ಇವಾಗ ಏನಂತ ಸರ್ಕಲ್ ಇನ್ಸ್ಪೆಕ್ಟರ್ ಹೋಗಾಗ ಏನೋ ಎಸ್ ಪಿ ಹತ್ರ ಅಲ್ಲಿ ಹೋಗ್ತಾ ಇರ್ಬೇಕಾ? ಅದು ನೇರವಾಗಿ ಎಲ್ಲವನ್ನು ಅಲ್ಲೇ ಅದೇ ತರ ಕೊಡ್ಬೋದಿತ್ತಲ್ಲ. ಎಫ್ ಐ ಆರ್ ಎಲ್ಲಿ ದಾಖಲಾಗಿದೆ ಕೊಡ್ಬೇಕಿತ್ತು, ಏಕೆ ಕೊಡ್ತಾ ಇಲ್ಲ? ಆದಷ್ಟು ಬೇಗ ನಾವು ಕೇಳ್ತಾ ನಮ್ಮ ಮನವಿ ಎಸ್ ಪಿ ಅವರಿಗೆ, ಹೊಸದಾಗಿ ಬಂದ ಎಸ್ ಪಿ ಅವರಿಗೆ ಸ್ವಲ್ಪ ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಅಂತ ಈ ಮೂಲಕ ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.